ಯಪ್ಪ ಯಪ್ಪ ಯಪ್ಪ, ಸಾಕಾಗ್ಬೋದು ನೋಡಿ. ಐ ಏನಿದೆ, ಒಬ್ರು ಕಾಣವಲ್ದಲ್ಲ ಊರಾಗ. ಏ ಇದು ಊರು ಹೌದು ಅಲ್ಲ ನೋಡಿದ, ನಾವು ಇಳ್ದಿದ್ದು ಬರೋಬರಿ ಐತಾನೇನು? ಮೊನ್ನೆ ಹಿಂದೆ ಹೋಗೈತೇನು ಮುಂದೆ ಹೋಗೈತಿ? ಐತಿ ಇನ್ನೂ ಊರು.
ಯಪ್ಪ ಇದ ಊರು, ಯಪ್ಪ ಇದ ಅಡ್ರೆಸ್ ಕೊಟ್ಟ ನೀವ.
ಮತ್ತು ಒಬ್ರು ಕಾಣವಲ್ದಲ್ಲ ಇದು ಊರಾಗ.
ಆಯ್ತು ತಗೋ, ಇಲ್ಲೇ ಇರ್ಬೇಕು ಯಾರಾರ. ಸ್ವಲ್ಪ ನೋಡಿ ಹುಡುಕಾಡ ಸ್ವಲ್ಪ ನೀನು. ದಾರಿ ಕೇಳಿ ಯಾವ್ದಾರ ಆಟೋ ಇಲ್ಲ ಅಂದ್ರೆ ಕಾರ್ ಇದಂದ್ರೆ ಹೋಗೋಣಂತೆ.
ಆತ್ ನಿಲ್ಲ, ನೋಡ್ತೀನಿ ನಾನು. ಏ ಯಾರು ಕಾಣವಲ್ದೆ.
ಹಾಂ ಇಲ್ಲೊಬ್ಬ ಬರಾವಂತಾನೇರಿಪ್ಪ ಯಾರು, ಕೇಳ್ತೀನಿ ಅವನಿಗೆ.
ಹೌದು ನೋಡಿ, ಬರಾವಂತಾನ, ಕೇಳ ಕೇಳ ನೋಡಿ ಕೇಳ.
ಹೇಯ್ ಏನಿವ ಬರಾಕುಂತಾನೋ ಹೋಗಾಕುಂತಾನೋ ಗತ್ತಲ್ಲ ಕಾಣನೋ ಒಲ್ಲಲ್ಲ ಇವ.
ಏ ಬರಾಕಂತ ನೋಡವ ಬಂದ.
ಇವ ಏನಿವ ಕಾಣನೋ ಒಲ್ಲ ಗಿಡ್ಡಿದಾನಲ್ಲೋ ಮರ ಇವ.
ಗಿಡ್ಡಿರ್ಲಿ ಉದ್ದಿರ್ಲಿ ನಿನಗೆ ಯಾಕೆ ಬೇಕಾ?
ಹಂಗೆ ಕೇಳಿದ ತಗೋರು ಮರಾಯ. ಅಜ್ಜಾರ ಇಲ್ಲಿ ಬಸ್ ಕಾರ್ ರಿಕ್ಷಾ ಏನಾರು ಸಿಗ್ತೈತೇನ್ರಿ?
ಅಯ್ಯೋಯಪ್ಪ, ಮನುಷ್ಯರುಗಳಿದ್ದಾರೆ ಮನುಷ್ಯರುಗಳಿದ್ದಾರೆ.
ಯಾಕಜ್ಜ ಏನಾತ ಏನಾತ?
ಹತ್ತು ವರ್ಷದ ಮ್ಯಾಗ ನೀವು ಇಬ್ರು ಬಂದಿರಿ ನೋಡ್ರಿಪ್ಪ ಈ ಊರಿಗೆ.
ಅಂದ್ರೆ ನಿನ್ನ ಮಾತಿನ ಅರ್ಥ ಏನು?
ಹತ್ತು ವರ್ಷ ನಿಂತ್ರ ಯಾವುದೂ ಟ್ರೈನ್ ನಿಂತಿಲ್ಲ, ಇದೇ ಸರ್ತಿ ನೀವು ಇಬ್ರು ಬಂದಿರ ಅಂತ ಹೇಳಿದೆಯಪ್ಪ.
ಹಂಗಾದ್ರೆ ಮೊದಲು ಯಾರೂ ಬಂದೇ ಇಲ್ಲ ನಿಲ್ಲಿ?
ಮೊದಲು ಬಂದಿದ್ರಪ್ಪ, ಅವ್ರು ಇಲ್ಲೇ ಇಳಿದು ಇಲ್ಲೇ ಸತ್ತೋಗ್ಬಿಟ್ರು. ಅದಕ್ಕೆ ಈ ಸರ್ತಿ ಟ್ರೈನು ನಿಂತೈತಿ, ನೀವು ಬಂದಿರ ಅಂತ ಹೇಳಿ ಖುಷಿ ಆತ ನಂಗೆ.
ಹಂಗೇನ? ನಾ ಏನು ಬ್ಯಾರೆದೇ ತಿಳ್ಕೊಂಡೆ ತಗೋ.
ಇಲ್ಲಿ ಟ್ರೈನ್ದಾಗ ಬಂದು ಸಾಕಾಗಿ ಹೋಗೈತಿ. ಇಲ್ಲಿ ಬಸ್ ಕಾರ್ ಏನಾರ ಇದ್ರೆ ಇದ್ರೆ ಹೇಳಲ್ಲ.
ಇದು ಅಂಥದ್ದು ಏನಿಲ್ಲ, ನಾಲ್ಕು ಚಕ್ರದ ಗಾಡಿ ಇದು ಒಂದೇ ಗಾಡಿ ಐತಿ.
ಯಾವ್ದದ ಅಜ್ಜ ಯಾವ್ದು?
ಬರೀ ಹೆಣ ತಗೊಂಡು ಹೋಗೋದು ಒಂದೇ ಒಂದು ಗಾಡಿ ಐತಿ ನೋಡಪ್ಪ. ಅದ್ರಾಗ ಬೇಕಾದ್ರೆ ಫೋನ್ ಮಾಡಿ ಕರಿತೀನಿ.
ಹಾಂ ಹೆಣ ತೊಗೊಂಡು ಹೋದ್ ಗಾಡಿ ಬೇಡ ಬೇಡ, ಹೋಗು ನೀ ಹೋಗ್ನಿ ಹೋಗ್ನಿ, ನಾ ಹೋಗಿ ಹುಡ್ಕಾಡ್ಕೊಂಡು ಹೋಗ್ತೀವಿ ತಗೋಪ ಹೋಗು.
ಆತ್ ತಗೋಪ, ನಿನ್ನ ಹಣೆ ಬರಕ್ಕೆ ಹೊಣೆ ಯಾರು? ಆತ್ ತಗೋ, ಹೋಗ್ತೀನಿ ನಾನು.
ಏ ರಾಜು, ಏನಪ್ಪ ಇದು ಎಂಥ ಊರಿದೆ?
ನಾನು ಅದೇ ಹೇಳಾಕುಂತೀನಿ, ಎಂಥ ಊರು ಇರ್ಬೇಕಿದು. ನಡಿ ನಡಿ, ಇಲ್ಲೇನು ಕೇಳ್ತಿ, ಹೋಗೋಣಂತ. ಮುಂದೆ ದಾರ್ಯಾಗ ಯಾವ್ದಾರ ಬಸ್ ಗಾಡಿ ಗಿಡಿ ಸಿಕ್ತಂದ್ರೆ ಹೋಗೋಣಂತ ನಡಿ.
ಆತ್ ತಗೋಪ ನಡಿ ಹೋಗೋಣ ಮೊದಲು ಇಲ್ಲಿಂತ್ರ. ಏನು ರಾಜು, ಹಿಂದೂ ಇಲ್ಲ ಮುಂದೂ ಇಲ್ಲ, ಒಬ್ರು ಕಾಣಕುಂತಿಲ್ಲ ಲೋಪ, ನಂಗೆ ಹೆದರಿಕೆ ಆಗಾಕುಂತೈತಿ.
ಅದೇ ನಾನು ವಿಚಾರ ಮಾಡೋ, ಇದು ಎಂಥ ಊರಂತ ಒಬ್ರು ಕಾಣವಲ್ದಪ್ಪ ಇಲ್ಲಿ. ದೋ ದೋ ಯಾರೋ ಬರಾಕುಂತಾರ, ಅವ್ರು ಕೇಳೋನಿಲ್ಲ.
ಹ್ಞೂ ಕೇಳಿ ಕೇಳಿ ಕೇಳಿ.
Hello sir.
Hello, ಏನ್ರಪ್ಪ ಇಲ್ಲಿ?
ಸರ ಈ ದಾರಿ ಎಲ್ಲಿ ಹೋಗ್ತೈತ್ರಿ ಇದು?
ಜಗತ್ತಿಂದ ಎಲ್ಲ ದಾರಿನೂ ಮಶಾಣಗಟ್ಟಿಗೂ ಹೋಗ್ತೈತಿ.
ಯಪ್ಪ ಏನೇನು ಹೇಳಾಕುಂತಾರ ಇವ್ರ ಮಂದಿ, ಹೆದರಿಕೆ ಬರಾಕುಂತೈತಿ ನನಗೆ.
ಏನಿಲ್ಲ ತಗೋ, ಸೈಕೋ ಇರ್ಬೇಕವ, ಹುಚ್ಚಾಗ ನೀವು. ಹೋಗೋಣ ನಡಿ ಹುಡ್ಕಾಡ್ಕೊಂಡು ನಾವ. ಇವ್ರು ನಮ್ಗೆ ಹುಚ್ಚ ಮಾಡಂತೇನೆ, ನಾವು ಹುಚ್ಚರಾಗಿ ಊರಿಗೆ ಬಂದು ಗೊತ್ತಾಗವಲ್ ನೋಡಪ್ಪ.
ನನಗೂ ಅಂದ ಅನ್ಸಾಕುಂತೈತಪ್ಪ ಇದು. ಗಾಡಿ ಮೋಟ್ರದ ಅವಾಜ್ ಬರ್ತೈತಿ, ಆದ್ರೆ ಏನು ಕಾಣವಲ್ದಿಲ್ಲ, ಒಟ್ಟ ಹೆದರಿಕೆನ ಬರಾಕುಂತೈತಪ್ಪ ಇಲ್ಲಿ.
ಹೋಗ್ಲಿ ಬಿಡ, ಇವತ್ತು ಅಮಾಸಿ ಒಂದೈತಿ.
ಅಮಾಸೆ ಐತಿ ಇವತ್ತ, ನೀ ಹೇಳ್ಬೇಕು ಇಲ್ಲ?
ನೀ ಹೇಳಿದ ಹೆದರ್ತಿ ಅಂತ ಹೇಳಿ ಏನು ಹೇಳಿಲ್ ತಗೋ ನಾನು, ಇರಲಿ.
ಹಲೋ ಅಣ್ಣ, ಅಣ್ಣ ನೀವು ಅದು ಬಂಗ್ಲಾಗ ಹೋಗೋದೈತೆ ಹೌದಲ್ಲ? ಹಾಂ ಹೌದು ಹೌದು, ಅಲ್ಲೇ ಹೋಗೋದೈತೆ ನನಗೆ.
ರವಿ ಕಳ್ಸ್ಯಾನ ನಿಮ್ಗೆ?
ಯಾರು ಯಾರಿಗೂ ಕಳ್ಸಂಗಿಲ್ಲ, ಎಲ್ಲ ಹಣೆ ಬರ.
ಅಂದ್ರೆ ಅಂದ್ರೆ ಏನಾದ್ರ ಅರ್ಥ?
ಏನಿಲ್ಲ, ನಾ ದಾರ್ಯಾಗ ಹೊಂಟಿದ್ದೆ ಮತ್ತು ನಿಮ್ಮನ್ನು ನೋಡಿದೆ. ನೀವು ಅದು ಹಳೆಯದ ಬಂಗ್ಲಾಗ ಹೊಂಟಿರಂತ ಗೊತ್ತಾತ. ನಿಮ್ಮ ಮಸಡಿ ನೋಡಿದ್ರೆ ಹಂಗೆ ಕಾಣ್ತೀರಿ. ಅಲ್ಲೇ ಹೊಂಟೀನಿ ನಾನು, ಬೀಡಂದ್ರೆ ಬಿಡ್ತೀನಿ. ಏನಪ್ಪ ಇದು ಹಿಂಗೆ ಹೇಳಕ್ ಕುಂತಾನಲ್ಲ ಇವ.
ಆತು ಹೋಗ್ಲಿ ಬಿಡಪ್ಪ, ಮನಿಗಾರ ಹೋಗೋಣ. ಅಲ್ಲಿ ನೋಡಿದಂದ್ರೆ ರವಿ ಸಿಕ್ಕ ಅಂತ ಹೇಳಿದ್ರಂದ್ರೆ ಮಗು ಹೋಗ್ತೈತಿ. ನಡಿ ನಡಿ ಹೋಗೋಣ ಅಂತ ಗಾಡ್ಯಾಗದ. ಈ ಗಾಡ್ಯಾಗ ಮೂರು ಮಂದಿ ಹೋಗಕ್ಕೆ ಆಗ್ತೈತೇನ್ರಿ?
ಮೂರು ಮಂದಿ ನಿಮ್ಮಂಥವ್ರು ಹತ್ತು ಮಂದಿ ಬಂದ್ರು ಆ ಗಾಡಿ ತೊಗೊಂಡು ಹೋಗ್ತೈತಿ. ಈ ಗಾಡಿ ಏನಂತ ತಿಳ್ಕೊಂಡ್ರಿ ನೀವು? ಒಂದ್ಸತಿ ಕುಂತ್ ನೋಡ್ರಿ, ಸ್ವರ್ಗಕ್ಕೆ ಮೂರ ದಾರಿ ಅನ್ನೋಂಗೆ ಇರ್ತೈತಿ ಇದು.
ಆತ್ ನಡಿ ನಡಿ ಶ್ರೀಕಾಂತ, ನಡಿ ಹೋಗೋಣ.
ಆತ ಗುರಾಜು ನಡಿ ಹೋಗ್ಬಿಡೋಣ, ಭಾಳ ಲೇಟ್ ಆಗ್ತೈತಿ. ಇಲ್ಲೇ ಹನ್ನೆರಡು ಆಗಕ್ಕೆ ಬಂತು, ಹೋಗೋಣ ಮನೆಗೆ. ಬಿಟ್ಟಿದ ಬಿಟ್ಟಿ, ಸ್ವಲ್ಪ ಮನೆ ಬಾಗ್ಲದ ಮಠ ಬಿಡಬಾರ್ದ. ಇಲ್ಲಿ ಮಠ ಬಿಟ್ಟಿದ್ದ ಬಹಳ ದೊಡ್ಡ ಮಾತು, ಮತ್ತು ಒಳಗಿನ ಮಠ ಬೇಡಂತಿ. ನಡಿ ರಾಜು, ಹೋಗೋಣ ಮನೆ ಒಳಗೆ.
ಆತಾತ್ ನಡಿ.
ರವಿ, ರವಿ,
ರವಿ ರವಿ, ನೀನು ರವಿ ಕಾಣನವಲ್ದಲ್ಲ?
ನನಗೂ ಅಂತ ಅನ್ಸಂತೈತಿ, ಇದ ಮನಿ ಹೌದು ಅಲ್ಲ ಅಂತ.
ನೋಡ್ ಮತ್ತೆ ಇವತ್ತು ತಮಾಸೆ ಐತಿ, ಯಾವ್ದಾರ ಮನೆಗೆ ಕರ್ಕೊಂಡು ಬಂದೆ ನಂದು ಹೆಣ ಬೆಳೆಸಿ ಗಿಳಿಸಿ.
ಇಲ್ಲಿ ತಗೋರಪ್ಪ, ಇದ ಮನಿ ಅಂತ ಅಡ್ರೆಸ್ ಪಕ್ಕಾ ಕೊಟ್ಟಾನಿಲ್ಲಿ. ಯವ್ವ ನಾ ಸತ್ತೇ.
ನಾನು ನಿನ್ನ ಜೊತೆಗ ಸತ್ತೇ.
ಹಾ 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 ಹಾ. ಯಾಕ ಹೆದರ್ಕೊಂಡ್ರೇನ? ನಾನ ರವಿ ತಗೋ ನಾನು. ಖರೆ ಹೇಳ, ನೀನ ರವಿ ಏನ? ಹೌದು, ನಾನ ರವಿ.
ನನ್ನ ಜೀವನ ಕೈಯಾಗ ಬಂದಿತ್ತಲ್ಲೋ ಮಾರಾಯ.
ಈ ಊರಿಗೆ ಬಂದಾಗ ಬರೀ ತಲೆ ನೋವು ಮಾಡಿಬಿಟ್ಟಿದ್ರ. ಈ ದೆವ್ವದ ಮನಿ ಐತಿ, ಈ ಭೂತದ ಮನಿ ಐತಿ, ಅದೈತಿ ಇದೈತಿ. ನೋಡಿ ಎರಡು ದಿನ ಆತ, ಒಂದು ಏನೂ ಆಗಿಲ್ಲ. ಏನು ಹೆದ್ರಕ್ಕೆ ಹೋಗ್ಬೇಡ್ರಿ, ಆರಾಮ ಹೇಳೋಣ, ಕೆಲ್ಸಕ್ಕೆ ಹೋಗೋಣ, ಹೊಸ್ದಾಗಿ ಜಾಯ್ನ್ ಆಗಿವಿ, ಎಂಜಾಯ್ ಮಾಡ್ಕೊಂತ ಆರಾಮ್ ಇಲ್ಲಿರೋಣ ಅಂತ. ಆತಾತ್ ನಡಿ ನಡಿ, ಭಾಳ ಲೇಟ್ ಆತ, ನಮಗೂ ನಿದ್ದೆ ಬರ ಅಂತೈತಿ, ಹೋಗಿ ಊಟ ಮಾಡಿ ಮಕ್ಕೊಂಡು ಬಿಡೋಣ ಅಂತ.
ಹಾಸಿಗೆ ನೋಡೋದು ಅಷ್ಟೇ ಬೇಕಾಗೈತಿ, ಮೊದ್ಲು ಹೋಗಿ ಮಕ್ಕೊಂತೀನಪ್ಪ. ನಂಗೆ ಮೊದ್ಲು ನಿದ್ದೆ ಹತ್ತೈತಿ, ಯಾರು ನೋಡಂಗೆ ತೋರಿಸ್ ಬಾ.
ನಡ್ರಿ ನಡ್ರಿ, ಭಾಳ ಟೈರ್ಡ್ ಆಗಿರಿ, ಸ್ವಲ್ಪ ಊಟ ಗೀಟ ಮಾಡ್ಕೊಂಡು ಮಲ್ಕೊಳ್ರಿ.